Colors Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಬೃಂದಾವನ ಧಾರಾವಾಹಿಯಲ್ಲಿ ಮಿಂಚುತ್ತಿರುವ ಆಕಾಶ್ ಉರ್ಫ್ ವರುಣ್ ಆರಾಧ್ಯ ಈಗ ಇನ್ಸ್ಟಾಗ್ರಾಂನಲ್ಲಿ 1 ಮಿಲಿಯನ್ ಫಾಲೋವರ್ಸ್ ಹೊಂದಿದ್ದಾರೆ. ತುಂಬಾ ಕಷ್ಟಪಟ್ಟಿದ್ದೀನಿ ಫಾಲೋವರ್ಸ್ನ ಪಡೆಯುವುದಕ್ಕೆ. 1 ಮಿಲಿಯನ್ ಅಂದ್ರೆ 10 ಲಕ್ಷ ಅಷ್ಟು ಸುಲಭವಾಗಿ ಆಗುತ್ತಿರಲಿಲ್ಲ. ನನಗೆ ಇದು ದೊಡ್ಡ ಹೆಜ್ಜೆ. ಅವರಿಂದ ಬೆಳೆಯುತ್ತಿರುವುದು, ಇವರಿಂದ ಬೆಳೆಯುತ್ತಿರುವುದು ಎಂದು ಸುಮ್ಮನೆ ಕಮೆಂಟ್ ಮಾಡುತ್ತೀರಾ? ನಾನು ಏನು ಕಷ್ಟಪಡುತ್ತಿಲ್ವಾ ಹೇಳಿ? ಜನರ ಮಾತುಗಳನ್ನ ಹೇಗೆ ಹ್ಯಾಂಡಲ್ ಮಾಡುವುದು ಗೊತ್ತಿಲ್ಲ. ಆದ್ರೆ ದಿನಕ್ಕೆ ಒಂದು ವಿಡಿಯೋ ಅಂತೂ ನಾನು ಅಪ್ಲೋಡ್ ಮಾಡುತ್ತಲೇ ಇರುತ್ತೇನೆ. 1 ಮಿಲಿಯನ್ ಫಾಲೋವರ್ಸ್ ಆಗಿದ್ದಾರೆ. ಈಗ ನನ್ನ ಗುರಿ ಏನಿದ್ರೂ 2 ಮಿಲಿಯನ್ಸ್ ಆಗುವುದು. ಯೂಟ್ಯೂಬ್ ಚಾನೆಲ್ ಕೂಡ ಬೆಳೆಸಲು ಸಪೋರ್ಟ್ ಮಾಡಿ. ನೀವು ನನ್ನ ಫಾಲೋವರ್ಸ್ ಯಾವ ರೀತಿ ವಿಡಿಯೋ ಬೇಕು ಎಂದು ಹೇಳಿದರೆ ಅದೇ ರೀತಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ ಎಂದು ವರುಣ್ ವಿಡಿಯೋ ಮಾಡಿ ಮಾತನಾಡಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳು 1 ಮಿಲಿಯನ್ ಫಾಲೋವರ್ಸ್ ಹೊಂದಿರುವುದನ್ನ ನೋಡಿದ್ದೆ. ಈಗ ನನಗೆ ಇರುವುದು ನೋಡಿ ಖುಷಿಯಾಗಿದೆ ಎಂದಿದ್ದಾರೆ ವರುಣ್. ಇನ್ನಷ್ಟು ಕನ್ನಡ ಧಾರಾವಾಹಿ, ಸಿನಿಮಾ ಹಾಗೂ ಇನ್ನಿತರ ನ್ಯೂಸ್ ಅಪ್ಡೇಟ್ಸ್ಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.